ಕೊಂದು ಮೂವತ್ತು ವರ್ಷದ ಡ್ಯಾನ್ಸರ್ ಸುಧೀಂದ್ರ ಸ್ಥಳದಲ್ಲೇ ಸಾವನ್ನಪ್ಪಿದ್ದಾರೆ. ಈ ಟ್ರಕ್ಗಳ ಡ್ರೈವರ್ಗಳು ಯಮಗಳ ಹಾಗೆ ಓಡಿಸ್ತಾ ಇರ್ತಾರೆ ಗಾಡಿನ, ಪರಿಜ್ಞಾನ ಇರೋದಿಲ್ಲ. ತೆಲಂಗಾಣದಲ್ಲಿ ಆಯ್ತಲ್ಲ, ಅದು ಹಾಗೆ ಆಗಿದ್ದು, ಬಸ್ ಮೇಲೆ ಬಿದ್ದಿದ್ದು, ಇಲ್ಲಿ ಟ್ರಕ್ ಬಂದು ಹೊಡೆದಿದೆ. ಇತ್ತೀಚೆಗೆ ಕಾರು ಖರೀದಿ ಮಾಡಿದ್ರು ಇವರು, ಡ್ಯಾನ್ಸರ್ ಸುಧೀಂದ್ರ. ಕಾರು ಪರಿಶೀಲನೆ ಮಾಡಕ್ ಹೋಗಿರ್ತಾರೆ, ಆ ಆ ಟೈಮಲ್ಲಿ ಹಿಂದೆಯಿಂದ ಬಂದು ಟ್ರಕ್ ಗುದ್ದಿದೆ. ಸಹೋದರನ ಮನೆಗೆ ಹೋಗ್ತಾ ಇರ್ತಾರಂತೆ. ಸಿ ಸಿ ಟಿವಿಲಿ ಸರಿಯಾಗಿದೆ, ಬಹಳ ಕ್ಲಿಯರಾಗಿ ಗೊತ್ತಾಗ್ತದೆ ನೋಡಿ. ಬೇಕು ಅಂತ ಗುದ್ದಂಗಿದೆ ಆ ಪ್ಯಾಕು, ಉದ್ದೇಶಪೂರ್ವಕವಾಗಿ ಸಾಯಿಸ್ದಂಗೆ ಕಾಣಿಸ್ತಿದೆ ನಮಗೆ. ನೋಡಿ, ಅವನು ಈ ಕಡೆನೇ ಬರ್ತಾ ಇದ್ದ, ಬರ್ತಾ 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 ಆ ಕಡೆ ಹೋಗ್ತಾನೆ. ಅವನ ಪಾಡಿಗೆ ಅವನು ಸೈಡು ಕಾರ್ ನಿಲ್ಲಿಸಿ ಏನೋ ಚೆಕ್ ಮಾಡ್ತಾ ಇದ್ದ. ಮೂವತ್ತು ವರ್ಷದ ಡ್ಯಾನ್ಸರ್ ಸುಧೀಂದ್ರ ಇತ್ತೀಚೆಗೆ ತಾನೇ ಹೊಸ ಕಾರ್ ತೆಗೆದುಕೊಂಡಿದ್ರು. ಸಹೋದರ ಮನೆಗೆ ಹೋಗ್ತಾ ಇದ್ರು ಅನ್ನೋ ಮಾಹಿತಿ ಸಿಗ್ತಾ ಇದೆ. ಬಟ್ ಇನ್ನೊಂದೇನು ಅಂತ ಹೇಳಿದ್ರೆ, ಹೆದ್ದಾರಿಯಲ್ಲಿ ಹೀಗೆ ಆ ಕಡೆ ಈ ಕಡೆ ಗಾಡಿಗಳನ್ನು ಹಾಕೋ ಹಾಗಿಲ್ಲ. ಹಾಗಾಗಿನೇ ಆತ ಗಾಡಿ ಹಾಕಿದ್ದು ಕೂಡ ತಪ್ಪು. ಅದಾದ್ಮೇಲೆ ಈತ ಟ್ರಕ್ ಡ್ರೈವರ್ ಏನಿದ್ದಾನೆ, ಈತ ಎಣ್ಣೆ ಏಟಲ್ಲಿದ್ದ ಅಂತ ಅನ್ಸುತ್ತೆ, ಅಥವಾ ಗಾಂಜಾ ಮತ್ತಲ್ಲಿದ್ನೋ ಗೊತ್ತಿಲ್ಲ. ನೋಡಿ, ಈ ಕಡೆ ಕರೆಕ್ಟಾಗಿ ಆ ಲೈನಲ್ಲಿ ಬರ್ತಾ ಇದ್ದಾನೆ, ಮತ್ತು ಆ ಕಡೆ ಸಡನ್ಲಿ ಲೆಫ್ಟಿಗೆ ತೊಗೊಂಡ್ಬಿಡ್ತಾನೆ. ನೋಡಿ, ಅವ್ನ ಪಾಡಿಗೆ ಅವನು ಏನೋ ಚೆಕ್ ಮಾಡ್ತಾ ಇದ್ದ, ಅವನ ಮೇಲೇ ಈ ಟ್ರಕ್ ಗುದ್ಕೊಂಡು ಬಂದಿದೆ. ಅದರ ಮುಂದೆ ಇದ್ದಂತಹ ಕಾರವನು ಕೂಡ ಭಯ ಬಿದ್ದು ಮತ್ತೆ ಅಲ್ಲಿ ನನ್ನ ಮೇಲೂ ಕೂಡ ಇವನು ಓಡಿಸ್ಕೊಂಡು ಹೋದಾನು ಅಂಥೇಳಿ ಆತ ಸಡನ್ಲಿ ಮುಂದಕ್ಕೆ ತೆಗೆದುಕೊಳ್ತಾನೆ. ನೆಲಮಂಗಲದ ಹತ್ರ ಆಗಿರುವಂಥ ಘಟನೆ ಇದು. ಎನ್ ಎಚ್ ಫೋರ್ ಏನಿದೆ, ರಾಷ್ಟ್ರೀಯ ಹೆದ್ದಾರಿ ಎನ್ ಎಚ್ ಫೋರು, ಅಲ್ಲಿ ಆಗಿರುವಂತಹ ಅವಘಡ. ಅವರ ಸಹೋದರ ಮನೆಗೆ ಹೋಗ್ತಾ ಇದ್ರು ಅಂತ ಹೇಳಲಾಗ್ತಿದೆ. ಡ್ಯಾನ್ಸರ್ ಅವರು, ಫೇಮಸ್ ಡ್ಯಾನ್ಸರ್ ಸುಧೀಂದ್ರ ಅಂತ. ಈಗ ಒಬ್ಬರೇ ಇದ್ರು ಅನ್ನುವಂಥ ಮಾಹಿತಿ ಇದೆ. ಅವ್ರೇನು ಬೇಕು ಅಂತ ಕಾರ್ ನಿಲ್ಲಿಸಿರಲಿಲ್ಲ, ಸೈಡ್ ಹಾಕಿರಲಿಲ್ಲ, ಏನೋ ಆಗಿದೆ ಅಂಥೇಳಿ ಚೆಕ್ ಮಾಡ್ಲಿಕ್ಕೆ ಹೋದಂಥವ್ರು. ಆ ಟೈಮ್ನಲ್ಲಿ ಟ್ರಕ್ನವನು ಏಕಾಏಕಿ ಬಂದು ಹಿಂದೆಯಿಂದ ಗುದ್ದಿದ್ದಾನೆ, ಉದ್ದೇಶಪೂರ್ವಕವಾಗಿಯೇ ಗುದ್ದಿದ್ದಾನೆ. ಒಂದು ರೀತಿ ಕೊಲೆ ಮಾಡೋ ರೀತಿಯಲ್ಲೇ ಈತ ಗಾಡಿ ಓಡಿಸಿದ್ದಾನೆ ಅನ್ನೋದು ಸಿ ಸಿ ಟಿ ವಿ ನೋಡಿದ್ರೆ ನಮ್ಗೆ ಗೊತ್ತಾಗುತ್ತೆ. ಅದ್ರ ಹಿಂದೆನೇ ಎನ್ ಎಚ್ ಎ ಗಾಡಿ ಅನ್ಸುತ್ತೆ ಅವರು, ಅವ್ರು ಬಂದು ಮತ್ತೆ ಅಡ್ಡ ಹಾಕಿದ್ರು ಅಂತ ಅನ್ಸುತ್ತೆ. ಸದ್ಯಕ್ಕೆ ಆತನನ್ನು ವಶಕ್ಕೆ ಪಡೆದು ವಿಚಾರಣೆ ಕೂಡ ಪೊಲೀಸರು ನಡೆಸ್ತಾ ಇದ್ದಾರೆ.